ಹಾಯ್ ಎವ್ರಿವನ್, ಎಲ್ಲರೂ ಹೇಗಿದ್ದೀರಾ? I hope ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ನಾನು ಭಾವಿಸ್ತೀನಿ. ಸೊ ನಾನಿವತ್ತು ಬೆಳಗ್ಗೆನೆ ಫ್ರೆಶ್ ಅಪ್ ಆಗಿ ಬಿಸಿನೀರಿಗೆ ನಿಂಬೆಹಣ್ಣು ಬರುತ್ತಲ್ಲ, ನಿಂಬೆಹಣ್ಣು ಹಾಕ್ಕೊಂಡು ಕುಡಿತಾ ಇದ್ದೀನಿ. ಅಷ್ಟರಲ್ಲಿ ತಂದೆ ಮಗಳು ಇಬ್ಬರು ಕೂಡ ಎದ್ದು ಬಂದರು. ಇಬ್ಬರೂ ಎದ್ದಿದ ತಕ್ಷಣವೇ ಮುದ್ದಾಡೋದು ಜಾಸ್ತಿ, ಫುಲ್ ಪ್ರೀತಿ ಬಂದ್ಬಿಡುತ್ತೆ ಇಬ್ರಿಗೂ. ಯಾವಾಗ್ಲೂ ಬೆಳಗ್ಗೆ ಎದ್ದ ತಕ್ಷಣವೇ ಇಬ್ಬರು ಗುಡ್ ಮಾರ್ನಿಂಗ್ ಹೇಳ್ಕೊಂಡು ಅಪ್ಪನ ಮುದ್ದಾಡೋದು ಅವಳಿಗೆ ಅಭ್ಯಾಸ. ಸೊ ಅವರು ಅಷ್ಟೇ ಎದ್ದಿದ ತಕ್ಷಣ ಮಗಳನ್ನ ಮುದ್ದಾಡ್ಕೊಂಡು ಕೂತ್ಕೊಳ್ಳೋದು ಅಭ್ಯಾಸ. ಸೊ ನಾನಿಲ್ಲಿ ಇವತ್ತು ಸಂಡೇ ಆಗಿರೋದ್ರಿಂದ ಮೊಟ್ಟೆ ಬಿರಿಯಾನಿ ಮಾಡೋಣ ಅಂತ ಹೇಳ್ಬಿಟ್ಟು ಈ ಕಡೆ ಮೊಟ್ಟೆ ಬೇಯಿಸೋದಕ್ಕೆ ಇಟ್ಟಿದ್ದೀನಿ. ಆ್ಯಂಡ್ ಈ ಕಡೆ ಮಸಾಲ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಇದಕ್ಕೆ ಜಾಸ್ತಿ ಬೇರೆ ಏನೂ ಇಲ್ಲ, ಬೆಳ್ಳುಳ್ಳಿ, ಶುಂಠಿ, ಹಸಿಮೆಣ್ಸಿನ್ಕಾಯಿ, ಪುದೀನ, ಕೊತ್ತಂಬರಿ ಇಷ್ಟನ್ನು ಪೇಸ್ಟ್ ಮಾಡ್ಕೊಳ್ತೀನಿ. ಇಷ್ಟೇ ಹಾಕಿ ಮಾಡಿ ಸಾಕು, ತುಂಬ ಚೆನ್ನಾಗಿ ಬರುತ್ತೆ. ಒಂದ್ಸಲ ಟ್ರೈ ಮಾಡಿ ನನಗೆ ಕಮೆಂಟ್ ಮಾಡಿ, ಖಂಡಿತ ತುಂಬ ಚೆನ್ನಾಗಿ ಬರುತ್ತೆ. ನಾನು ಬಿರಿಯಾನಿಗೆ ಆಗಲಿ ಜಾಸ್ತಿ ಅದು ಇದು ಹಳ ಮುಳ ಮಸಾಲೆ ಎಲ್ಲ ರುಬ್ಬೋದಕ್ಕೆ ಹಾಕೋಲ್ಲ, ಜಸ್ಟ್ ಇಷ್ಟೇ ಇರುತ್ತೆ. ನಾನು ಪಲಾವ್ ಮಾಡಲಿ ಬಿರಿಯಾನಿ ಮಾಡಲಿ ಇದೇ ಮೆಥಡಲ್ಲೇ ಮಾಡೋದು, ಇದರಲ್ಲೇನು ಚೇಂಜಸ್ ಇರೋಲ್ಲ, ಓಕೆನಾ? ನೀವು ಒಂದ್ಸಲ ಟ್ರೈ ಮಾಡಿ ನೋಡಿ. ಆ್ಯಂಡ್ ಮಸಾಲೆ ಎಲ್ಲ ರುಬ್ಬಿದ್ದಾಯಿತು. ಈ ಕಡೆ ಒಂದು ತವ ಇಟ್ಕೊಂಡು ಅದಕ್ಕೆ 2 ಸ್ಪೂನ್ ಎಣ್ಣೆ ಹಾಕ್ಬಿಟ್ಟು ಅರಿಶಿನ ಮತ್ತು ಅಚ್ಕಾರದ ಪುಡಿ ಮತ್ತು ಸ್ವಲ್ಪ ಸಾಲ್ಟು ಹಾಕಿ ಈಗ ಮೊಟ್ಟೆ ಏನು ಬೇಯಿಸಿಟ್ಕೊಂಡಿದ್ದೀನೋ ಅದನ್ನು ಈಗ ಒಂದೆರಡು ನಿಮಿಷ ಚೆನ್ನಾಗಿ ಫ್ರೈ ಮಾಡ್ಕೊಳ್ತೀನಿ. ಸೊ ಎಣ್ಣೆ ಕಾದಿದೆ, ಜಾಸ್ತಿ ಹೊತ್ತೇನು ಫ್ರೈ ಮಾಡ್ಕೊಳ್ಳೋದು ಬೇಡ, ಇದು ಹಸಿ ಹಸಿ ಇರುತ್ತೆ, ನನಗೆ ಮೊಟ್ಟೆ ಸ್ಮೆಲ್ ಅಂದರೆ ಆಗಲ್ಲ. ಸೊ ಹಾಗಾಗಿ ಇದನ್ನು ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ಮೊಟ್ಟೆ ಬಿರಿಯಾನಿಗೆ ಆಲ್ಮೋಸ್ಟು ಇದೇ ಥರ ಮಾಡಿದರೆ ತುಂಬ ಚೆನ್ನಾಗಿರುತ್ತೆ. ಬೇಯಿಸಿದ ತಕ್ಷಣವೇ ಡೈರೆಕ್ಟಾಗಿ ಕುಕ್ಕರ್ಗೆ ಹಾಕ್ಬಾರ್ದು, ಈ ಥರ ಫ್ರೈ ಮಾಡಿಕೊಂಡ್ರೆ ತುಂಬ ಚೆನ್ನಾಗಿರುತ್ತೆ. ನಾನು ಮೊಟ್ಟೆನ ಸೆಂಟ್ರಲ್ಲಿ ಕಟ್ ಮಾಡ್ಕೊಂಡಿದ್ದೀನಿ. ಸೊ ನೀವು ಕೂಡ ಕಟ್ ಮಾಡ್ಕೊಳ್ಳಿ, ಚೆನ್ನಾಗಿರುತ್ತೆ. ಈಗ ಚೆನ್ನಾಗಿ ಫ್ರೈ ಮಾಡ್ಕೊಂಡಿದ್ದೀನಿ. ಆ್ಯಂಡ್ ಈ ಕಡೆ ಒಂದು ಕುಕ್ಕರ್ಗೆ ಎಣ್ಣೆ ಹಾಕ್ಬಿಟ್ಟು ಈರುಳ್ಳಿ ಹಾಕ್ಬಿಟ್ಟು ಚೆನ್ನಾಗಿ ಫ್ರೈ ಮಾಡ್ಕೊಳ್ತೀನಿ. ಸೊ ಇದಕ್ಕೆ ನಾನು ಯಾವುದೇ ಲವಂಗ, ಚಕ್ಕೆ, ಮಸಾಲೆ ಏನೂ ಹಾಕ್ತಾಯಿಲ್ಲ, ಜಸ್ಟ್ ಎಣ್ಣೆ ಹಾಕ್ಬಿಟ್ಟು ಈರುಳ್ಳಿ ಹಾಕಿ ಈಗ ಇದನ್ನು ಚೆನ್ನಾಗಿ ಬಾಡಿಸ್ಕೊಳ್ಳೋ ಅಂಥದ್ದು. ಸೊ ಇದನ್ನು ಚೆನ್ನಾಗಿ ಬಾಡಿಸ್ಕೊಂಡು ಅದಾದಮೇಲೆ ಹಚ್ಚಿಟ್ಕೊಂಡಿರೋ ಟೊಮೊಟೊ ಹಾಕ್ಬಿಟ್ಟು ಚೆನ್ನಾಗಿ ಫ್ರೈ ಮಾಡ್ಕೊಳ್ತೀನಿ. ಸೊ ನೀವು ಟೊಮೊಟೊನ ರುಬ್ಬೋದಕ್ಕಾದರೂ ಯೂಸ್ ಮಾಡಿ, ಇಲ್ಲ ಒಗ್ಗರಣೆಗಾದರೂ ಯೂಸ್ ಮಾಡಿ. ನಾನು ಡೈರೆಕ್ಟಾಗಿ ಒಗ್ಗರಣೆಗೆ ಹಾಕ್ತಾಯಿದ್ದೀನಿ, ನಿಮಗೆ ಬೇಕಂದರೆ ರುಬ್ಕೋಬೋದು. ಸೊ ನಿಮ್ಮ ಒಂದು ಟೇಸ್ಟ್ ಹೇಗೆ ಬೇಕೋ ಹಾಗೆ ಮಾಡ್ಕೋಬೋದು. ಸೊ ನಾನಿಲ್ಲಿ ಟೊಮೊಟೊನ ಚೆನ್ನಾಗಿ ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ಇದು ಫ್ರೈ ಆದಮೇಲೆ ನಾನು ತೇಜು ಗರಂ ಮಸಾಲ ಪೌಡ್ರು ಸಿಗುತ್ತಲ್ಲ 10 ರೂಪಾಯಿದು, ಸೊ ಆ ಪ್ಯಾಕೆಟ್ನ ಯೂಸ್ ಮಾಡ್ತಾಯಿದ್ದೀನಿ. ನಾನು ಇದನ್ನು ಒಂದೇ ಯೂಸ್ ಮಾಡೋದು, ಅದು ಬೇಕು ಅಂದರೆ ಅಷ್ಟೇ. ಗರಂ ಮಸಾಲ ಇವತ್ತು ಹಾಕ್ತಾಯಿದ್ದೀನಿ. ಆ್ಯಂಡ್ ಇದ್ರ ಜೊತೆ ಸ್ವಲ್ಪ ಧನಿಯಾ ಪುಡಿ ಹಾಕ್ತಾಯಿದ್ದೀನಿ. ಸೊ ಇಷ್ಟೇ, ಬೇರೆ ಏನೂ ಹಾಕ್ತಾಯಿಲ್ಲ. ಆ್ಯಂಡ್ ಇದನ್ನು ಚೆನ್ನಾಗಿ ಫ್ರೈ ಮಾಡ್ಕೊಳ್ಳೋ ಅಂಥದ್ದು. ಇದು ಚೆನ್ನಾಗಿ ಫ್ರೈ ಆದಮೇಲೆ ಸ್ವಲ್ಪ ಧನಿಯಾ ಪುಡಿ, ಒಂದು ಸ್ಪೂನು ಧನಿಯಾ ಪುಡಿ ಹಾಕ್ಬಿಟ್ಟು ಇದು ಕೂಡ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು, ಆಯಿತಾ? ಅದಾದಮೇಲೆ ಏನು ರುಬ್ಬಿಟ್ಕೊಂಡಿದ್ವಲ್ಲ ಗ್ರೀನ್ ಮಸಾಲ, ಅದನ್ನು ಹಾಕ್ಕೊಳ್ಳೋ ಅಂಥದ್ದು. ಇದು ಗ್ರೀನ್ ಮಸಾಲ ಇಷ್ಟೇ ಚೆನ್ನಾಗಿರುತ್ತೆ ಗೊತ್ತಾ? ಇದನ್ನು ಒಂದು ಸಲ ಟ್ರೈ ಮಾಡಿ ನೋಡಿ ನೀವು. ಸೊ ಈಗ ಆ ಗ್ರೀನ್ ಮಸಾಲ ಹಾಕಿದ್ಮೇಲೆ ಚೆನ್ನಾಗಿ ಫ್ರೈ ಆದಮೇಲೆ ನಾನಿಲ್ಲಿ ಬುಲೆಟ್ ರೈಸ್ ತೊಗೊಂಡಿದ್ದೀನಿ. ನಾವು ರೆಗ್ಯುಲರ್ ಯಾವಾಗ್ಲೂ ಬುಲೆಟ್ ರೈಸೇ ಯೂಸ್ ಮಾಡೋದು. ಸೊ ಇದನ್ನು ನೀಟಾಗಿ ವಾಶ್ ಮಾಡಿ ಈಗ ಹಾಕ್ಕೊಂಡಿದ್ದೀನಿ. ಅದಾದಮೇಲೆ ನಮಗೆ ಎಷ್ಟು ನೀರು ಬೇಕು ಅಂದರೆ ಉಡಿ ಉಡಿ ಆಗಬೇಕು, ಬಿರಿಯಾನಿ ಟೈಪ್ ಆಗಬೇಕು. ಸೊ ಹಾಗಾಗಿ ನೀರನ್ನ ಹೆಚ್ಚು ಕಮ್ಮಿ ನೋಡಿ ಹಾಕ್ಕೊಳ್ಳಿ. ಸೊ ನಾನಿಲ್ಲಿ ನೀರು ಎಷ್ಟು ಬೇಕೋ ಅಷ್ಟು ಅಳತೆಗೆ ತಕ್ಕಂಗೆ ಹಾಕ್ಬಿಟ್ಟು, ನನಗೆ ಕಣ್ಣು ಅಳತೆಲೇ ಗೊತ್ತಾಗುತ್ತೆ. ಸೊ ನನ್ನ ಗ್ಲಾಸಲ್ಲೆಲ್ಲ ಅಳತೆ ಮಾಡೆಲ್ಲ ಹಾಕೋ ಸೀನಿಲ್ಲ. ಸೊ ನನಗೆ ಕಣ್ಣು ಅಳತೆಲೇ ನೋಡಿ ಹಾಕ್ತೀನಿ. ಸೊ ನೀರೆಲ್ಲ ಹಾಕಾದ್ಮೇಲೆ ನಾನೀಗ ಸಾಲ್ಟ್ ಹಾಕಿ, ಅದಾದಮೇಲೆ ಏನು ಫ್ರೈ ಮಾಡಿ ಇಟ್ಕೊಂಡಿದ್ವಲ್ಲ ಮೊಟ್ಟೆನ, ಅದನ್ನು ಹಾಕ್ತಾಯಿದ್ದೀನಿ. ಇವಾಗ ಇದನ್ನು ಹಾಕ್ಬಿಟ್ಟು ಒಂದು 2 ವಿಶಿಲ್ ಹೊಡ್ಸಿದ್ರೆ ಸೊ ಕಂಪ್ಲೀಟಾಗಿ ಎಗ್ ಬಿರಿಯಾನಿ ರೆಡಿ ಆಗುತ್ತೆ. ಸಿಂಪಲ್ಲು, ನೀವು ಬ್ಯಾಚುಲರ್ಸ್ ಕೂಡ ಆರಾಮ್ಸೆ ಮಾಡ್ಕೋಬೋದು, ರಿಸ್ಕ್ ತಗೊಳ್ದೆಲೆ. ಜಾಸ್ತಿ ರುಬ್ಬೋದಕ್ಕೆಲ್ಲ ಹಾಕೋದಕ್ಕೆ ಹೋಗ್ಬಿಡಿ ದಯವಿಟ್ಟು. ಯಾಕಂದರೆ ಏನು ಗೊತ್ತಾ, ನಮ್ಮ ಆರೋಗ್ಯ ನಮ್ಮ ಕೈಯಲ್ಲಿದೆ. ನಾವು ಹೇಗೆ ಮಾಡ್ಕೊಂಡು ತಿಂತೀವೋ ಆ ಥರ ಅಷ್ಟೇ. ಇಲ್ಲಿ 2 ವಿಶಿಲ್ ಆಯಿತು, ನೋಡ್ಬೋದು ತುಂಬ ಚೆನ್ನಾಗಿ ಬಂದಿತ್ತು. ನಮ್ಮ ಮನೆ ಮಗಂತೂ ಸಿಕ್ಕಾಪಟ್ಟೆ ಇಷ್ಟ ಆಯಿತು. ನಮ್ಮ ಪಾಪು ಕೂಡ ಚೆನ್ನಾಗಿ ಊಟ ಮಾಡಿಕೊಂಡ್ಳು. ಸೊ ಬಿರಿಯಾನಿ ಅಂದರೆ ಎಗ್ ಬಿರಿಯಾನಿ ರೆಡಿ ಆಯಿತು. ಅದಾದಮೇಲೆ ಈಗ ಪಾಪುಗೆ ಮಕ್ಕಳಿಗೆ ಸ್ನಾನ ಮಾಡಿಸೋಣ ಅಂತ ಬಂದೆ. ಅಷ್ಟರಲ್ಲಿ ಅವರೇ ನನ್ನ ಮಗಳೇನೆ ಬಕೆಟಲ್ಲಿ ಕೂತ್ಕೊಂಡು ಆಲೇ ಸ್ನಾನ ಮಾಡ್ತಾಯಿದ್ಲು. ಇಲ್ಲಿ ತಂಗಿಗೆ ಅಕ್ಕ ಸ್ನಾನ ಮಾಡಿಸ್ತಾ ಇದ್ದಾಳೆ. ಸೊ ಇಬ್ಬರು ಹಂಗೆ ಜೊತೇಲಿ ಇದ್ಬಿಟ್ರೆ ಈ ಥರ ತರಲೆ ಕೆಲಸಗಳು ಮಾಡ್ತಾನೆ ಇರ್ತಾರೆ. ನೋಡಿ, ಬಕೆಟಲ್ಲಿ ಕೂತ್ಕೊಂಡು ಅಕ್ಕ ಸ್ನಾನ ಮಾಡಿಸ್ತಾ ಇದ್ದಾಳೆ. ನಮ್ಮ ಚಿಕ್ಕ ಮಗಳಿದ್ದಾಳಲ್ಲ, ಹೆವಿ ಸಿಟ್ಟು, ಹೆವಿ ಕೋಪ. ಪಾಪ ನನ್ನ ದೊಡ್ಡ ಮಗಳು ಹೊಡೆಸ್ಕೊಂತ ಇರ್ತಾಳೆ ಅವಳ ಹತ್ರ, ಆದ್ರೂ ಅವಳೊಂದು ಮಾತು ಬೈಯಲ್ಲ, ತಿರುಗಿಸಿ ಹೊಡಿಯಲ್ಲ, ಅಷ್ಟು ತಂಗಿ ಮೇಲೆ ಪ್ರೀತಿ. ಇವಳು ನಮ್ಮ ಚಿಕ್ಕೋಳೇನೆ ಸ್ವಲ್ಪ ಹಠ ಜಾಸ್ತಿ. ಆ್ಯಂಡ್ ಅವಳೇ ನೋಡಿ ಸ್ನಾನ ಮಾಡಿಸ್ತಾ ಇದ್ಲು. ಆ್ಯಂಡ್ ಅವರೆಲ್ಲ ಸ್ನಾನ ಮಾಡ್ಕೊಂಡು ಬಂದು ಈಗ ಪೂಜೆ ಮಾಡ್ತಾ ಇದ್ದಾಳೆ ಅನಿಮಾ. ಸೊ ನಿನ್ನೆ ಸ್ಯಾಟರ್ಡೆ ಅಲ್ವಾ, ಪೂಜೆ ಎಲ್ಲ ಮಾಡಿದ್ದೆ. ಹಾಗಾಗಿ ಇವತ್ತು ಸಂಡೇ ನಾನು ಪೂಜೆ ಬಗ್ಗೆ ತಲೆ ಕೆಡ್ಸ್ಕೊಳಕ್ಕೆ ಹೋಗಲ್ಲ, ಸಂಡೇ ಅಲ್ವಾ. ಸೊ ಹಾಗಾಗಿ ನಿಮಗೆ ಹೇಳ್ದೆ ದೀಪ ಹಚ್ಚಮ್ಮ ಅಂತ, ಅವಳು ದೀಪ ಹಚ್ಚುತ್ತಾ ಇದ್ದಾಳೆ. ಆ್ಯಂಡ್ ಇಬ್ಬರು ಈಗ ಅಕ್ಕ ತಂಗಿಯರು ಪೂಜೆ ಮಾಡ್ತಾರೆ. ಈಗ ಇವ್ರದ್ದು ಪೂಜೆ ಆದಮೇಲೆ ಅವ್ರಿಗೆ ತಿಂಡಿ ಕೊಡಬೇಕು. ಸೊ ತಿಂಡಿ ಹೇಗಿತ್ತು ಏನು ಎತ್ತ ಅಂತ ಅನಿಮಾಗ ಕೇಳ್ತೀನಿ, ನೋಡೋಣ ಏನು ಹೇಳ್ತಾಳೆ ಅಂತ. ಆ್ಯಂಡ್ ಹೊಸ್ದಾಗಿ ಯಾರಾದರೂ ನನ್ನ ಚಾನಲ್ನ ಮೊದಲನೇ ಸಲ ನೋಡ್ತಾ ಇದ್ದರೆ ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ ಆ್ಯಂಡ್ ಸಪೋರ್ಟ್ ಮಾಡಿ. ಹಾಗೆ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ಗೂ ಕೂಡ ಶೇರ್ ಮಾಡಿ, ಓಕೆನಾ? ದಯವಿಟ್ಟು ಸಪೋರ್ಟ್ ಮಾಡಿ ಕೇಳ್ಕೊಳ್ತಾ ಇದ್ದೀನಿ. ಆ್ಯಂಡ್ ಸಪೋರ್ಟ್ ಮಾಡಿ, ಕೊನೆವರೆಗೂ ವೀಡಿಯೋ ನೋಡಿ. ಆ್ಯಂಡ್ ಇನ್ನೇನು ಅಷ್ಟೇ, ಸಪೋರ್ಟ್ ಮಾಡಿ. ಸೊ ಇಲ್ಲಿ ಇಬ್ಬರು, ನನ್ನ ಮಗಳು ದೊಡ್ಡ ಮಗಳಿಗೆ ಪೂಜೆ ಮಾಡೋದಕ್ಕೂ ಬಿಡಲ್ಲ, ಅವಳೇ ಪೂಜೆ ಮಾಡಬೇಕು, ಅವಳೇ ಎಲ್ಲ ಮಾಡಬೇಕು. ಈ ಥರ ನನ್ನ ಮಗಳು ಪಾಪ ಅವಳು ಏನು ಕೆಲಸ ಮಾಡೋಕೆ ಹೋದ್ಲು ಇವಳು ಅಡ್ಡ ಬರ್ತಾನೆ ಇರ್ತಾಳೆ. ಸೊ ಚಿಕ್ಕ ಮಕ್ಕಳಲ್ವ, ಸೊ ಹಾಗೆ ಆಗಿ ಹಂಗಿರ್ತಾರೆ. ದೊಡ್ಡವರಾದ್ಮೇಲೆ ಸರಿ ಹೋಗ್ತಾರೆ. ನೋಡಿ ಹೆಂಗೆ ಮಾಡ್ತಾಳೆ ಅಂತ ಪೂಜೆನ.
ಅದು ಕನ್ಸೆ ಮಲ್ಕೊ.
ಮಿಕ್ಸು, ಕುಡಿಯೋ ಗಾಳಿ ಮಿಕ್ಸು, ತಗೊಳ್ಳೋ ಊಟ ಮಕ್ಕಳು ಮಿಕ್ಸು.
ಚೆನ್ನಾಯ್ತಾ?
ಬ್ರ್ಯಾಂಡ್ ಮಿಕ್ಸ್ ಮಾಡಿದ್ರೆ ಏನಾಗುತ್ತೆ?
ಹಾಳಾಗು. ಮಲಗಕ್ ಮುಂಚೆ ಎಷ್ಟು ಬೇಕಾದ್ರೂ ಕೂಡ ಕೊಡು. ಆಮೇಲೆ ಏನಾದ್ರೂ ಹಿಂಸೆ ಕೊಟ್ರೆ
ಆಯ್ತು.
ಚೂಡು ನೋಡು, ಆಯ್ ಮಾಡ ಸಮರ್, ಆಯ್ ಮಾಡು. ಅಲ್ಲೋಡ್ ಮಾಡ್ತವನೆ. ಐಸ್ ಕ್ರೀಮ್ ಕಾವೋಗಿ ಹಿಂದಿ ಸಾಂಗ್. ಸಮರ್ಥ ಆಯ್ ಮಾಡಪ್ಪಾಜಿ ಇನ್ನೊಂದ್ಸಲ. ನೋಡು ನೋಡೆ ಪಾಪ, ಅಲ್ಲಿ ಅಣ್ಣ ಎಷ್ಟು ಚೆನ್ನಾಗಿ ಆಯ್ ಮಾಡ್ತಾನೆ ಪಾಪ, ಕಾಲ್ ಬಿಡು. ಓಕೆ ಗೈಸ್, ಮನೆಗೆ ನಮ್ಮ ಬ್ರದರು ಮತ್ತು ಅವ್ರ ಮಿಸ್ಸಸ್ ಬಂದಿದ್ದರು. ಸೊ ಹಾಗೆ ಮಾತಾಡ್ಕೊಂಡು ಕೂತ್ಕೊಂಡ್ವಿ. ಆ್ಯಂಡ್ ಅವರು ಕೂಡ ಊಟ ಮಾಡಿದರು. ಆ್ಯಂಡ್ ಇಲ್ಲಿ ಪಾಪ ಅಂತೂ ಫುಲ್ಲು ಡ್ಯಾನ್ಸಲ್ಲಿ ಮುಳುಗೋಗ್ಬಿಟ್ಟಿದ್ಲು. ಅವ್ರ ಅಪ್ಪಾಜಿ ಸಾಂಗ್ ಹಾಕಿದ್ರು, ಹಾಗಾಗಿ ಡ್ಯಾನ್ಸ್ ಮಾಡ್ತಾ ನಿಂತ್ಕೊಂಡಿದ್ಲು. ಹಾಗೆ ಅವರು ಕೂಡ ಅಪರೂಪಕ್ಕೆ ಬಂದಿದ್ದರು. ಇರ್ರಿ ನಾನ್ ವೆಜ್ ಮಾಡ್ತೀವಿ ಅಂತ ಅಂದ್ರೂ ಕೂಡ ಪಾಪ ಅವರು ಮದುವೆಗೆ ಬಂದಿದ್ರಂತೆ, ಹಾಗೆ ನಮ್ಮನ್ನು ಮಾತಾಡ್ಸ್ಕೊಂಡು ಹೋಗೋದಕ್ಕೆ ಬಂದಿದ್ದರು. ಯಾವ ಊರು, ಊರೇ ಹೆಸರೇ ಬರ್ತಾಯಿಲ್ಲ. ಇಲ್ಲೇ ಏನದು ಜೋಗನಹಳ್ಳಿ ಹತ್ರನೇ ಬರುತ್ತೆ ಆನ್ the way ಅಲ್ಲಿ. ಸೊ ಅವರು ಕೂಡ ಮಾತಾಡ್ಸ್ಕೊಂಡು ಈಗ ಹೊರಟರು. ಪಾಪ ಮಲಗಿದ್ಲು, ಟೈಮ್ ಆಗುತ್ತೆ ಹೊರಡ್ತೀವಿ ಅಂತ ಹೇಳ್ಬಿಟ್ಟು ಅವರು ಕೂಡ ಹೊರಟರು. ಆ್ಯಂಡ್ ಈ ವಿಡಿಯೋ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೀನಿ. ಇಷ್ಟ ಆದರೆ ಲೈಕ್ ಮಾಡಿ, ಹಾಗೆ ಶೇರ್ ಮಾಡಿ, ಕಮೆಂಟ್ ಮಾಡಿ ಆ್ಯಂಡ್ ಸಪೋರ್ಟ್ ಮಾಡಿ.
ಹಾಂ, ಬಾಯ್ ಬಾಯ್, ಹುಷಾರು.
100 ರೂಪಾಯಿ ಕೊಟ್ಟು ಕಳ್ಸಿದ್ರೆ ಇಷ್ಟು ತಗೊಂಬಂದವ್ರೆ, ಎರಡು ಐಸ್ ಕ್ರೀಮ್ ತಿಂದವ್ರೆ. ತಿಂದ್ಬಿಟ್ಟು ಅರ್ಧ ಬರ್ಧ ನನಗೆ ಕೊಟ್ಟವಳೆ. ಏ ಪಾಪು, ಬಾ ಇಲ್ಲಿ. ಬಂದ? ಪಾಪು, ಎರಡು ಐಸ್ ಕ್ರೀಮ್ ಎಲ್ಲಿ ಮೂತಿ ತೋರ್ಸು. ಅಲ್ಲ, ಎರಡು ಐಸ್ ಕ್ರೀಮ್ ತಗೊಂಡು ಎರಡು ಐಸ್ ಕ್ರೀಮ್ ತಿಂದಿದ್ಯಾ? ಅಕ್ಕಗೆ ನೋಡು, ಮುನಿಸ್ಕೊಂಡಿದ್ದಾಳೆ, ಅಕ್ಕಂಗ್ ಕೊಡ್ಬೇಕು ತಾನೇ?
ಕಾಣ್ತಾ ಇಲ್ಲ.